ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ, ನಮ್ಮದು ರೆಗ್ಯುಲರು ಗಾಡಿಗಳು ಇದ್ದೇ ಇರ್ತವೆ.
ಅದೇ ಗೊತ್ತಾಯ್ತು, ರೆಡ್ ಕಲರ್ Swift Dzire ಇದು.
ಹ್ಞೂ, ರೆಡ್ ಕಲರ್ Swift Dzire ಇದು ರೆಗ್ಯುಲರ್.
ಮಾಡಲ್ ಎಷ್ಟು?
ಹಾಂ,
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಮಾಡಲು.
ಓನರ್ ಎಷ್ಟಾಗಿದ್ರು ನನ್ನ ಗಾಡಿ?
ಮೂರು ಜನ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಗಾಡಿದು ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ. ನಾಲ್ಕು ಹೊಸ ಟೈರು, ಹೊಸ ಬ್ಯಾಟ್ರಿ, ಆಮೇಲೆ ಫ್ರೆಶ್ ಇನ್ಸೂರೆನ್ಸು, ಆಮೇಲೆ ಡೀಸೆಲ್ ಇಂಜಿನ್ ಇದು, diesel variant V D I.
ಹ್ಞೂ ಹ್ಞೂ V D V D diesel ವೇರಿಯಂಟಾ?
ಹೌದು.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಯಾವುದೂ ಲೋನ್ ಇಲ್ಲ ಅಣ್ಣ.
ಫೀಚರ್ಸು ಗಾಡಿದ ಒಳಗಡೆ?
ಅಣ್ಣ, A C, power steering, power window, defogger ಎಲ್ಲ ಅಪ್ ಟು ಡೇಟ್ ರನ್ನಿಂಗ್ ಇದೆ ಅಣ್ಣ.
ಹ್ಞೂ ಎಲ್ಲ ರನ್ನಿಂಗ್ ಐತೆ, ಎಲ್ಲ ನೀಟಾಗೈತೆ ಗಾಡಿ.
ಹೌದು,
ಡೆಂಟು ಕ್ರಚಸ್ಸು ಏನಿಲ್ಲ?
ಏನೂ ಇಲ್ಲ ಅಣ್ಣ.
ನೀಟಾಗೈತೆ. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ನಾಲ್ಕು ಹೊಸ ಟೈರ್ ಅಣ್ಣ,
ನೀವು ಟೈರ್ ಹಾಕ್ಸಿದ್ದೀರಾ?
ನ್ಯೂ ಟೈರ್ ಹಾಕ್ಸಿದ್ದೀನಿ.
ಲೊಕೇಶನ್ ಗಾಡಿ ಇರೋದು?
ಅಣ್ಣ, ತುಮಕೂರು.
ತುಮಕೂರಾ? ತುಮಕೂರು ಲೋಕಲ್ ಹೊರಗಡೆ ಇದೆಯಾ?
ಹೌದು ಅಣ್ಣ, Tumakuru city, S S C T college.
Tumakuru city.
ಹ್ಞೂ
ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ನಾಲ್ಕು ಲಕ್ಷ ಹೇಳ್ತೀನಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದರೆ ಒಂದು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಕೊಡ್ತೀನಿ.
ಎರಡು ಸಾವಿರದ ಎಷ್ಟು ಮಾಡಲು?
ತರ್ಟೀನ್ ಮಾಡಲು.
Two thousand thirteen ಮಾಡಲು. ಓನರ್ಶಿಪ್ಪು?
ಮೂರು ಜನ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಈಗ ಹೇಳ್ತಿರೋದು ಗಾಡಿಗೆ ನಾಲ್ಕು
ನಾಲ್ಕು ಲಕ್ಷ ಹೇಳ್ತೀನಿ, ಒಂದು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಕೊಡ್ತೀನಿ.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಸಿಗುತ್ತಾ ಗಾಡಿಗೆ?
ಹ್ಞೂ, ಲೋನು ಇಲ್ಲ ಅಣ್ಣ.
ಲೋನ್ ಆಪ್ಷನ್ ಇಲ್ಲ?
ಹ್ಞೂ ಹ್ಞೂ
ಈ ಗಾಡಿಗಿಲ್ವಾ ಅಥವಾ ಇದು ಇಲ್ವಾ? ಟೂ ತೌಸಂಡ್ ತರ್ಟೀನ್ ಮಾಡಲ್ಲ ಇದು?
ಅಣ್ಣ, ಹೌದು, ಲೋನ್ ಅವ್ರು ಬೇಕು ಅಂದರೆ ಹಾಕ್ಸ್ಕೊಬೋದು.
ಲೋನ್ ಆಗಲ್ಲ ಅವ್ರು ಹಾಕ್ಸ್ಕೋಬೇಕು ಬೇಕಂದ್ರೆ.
ಬಟ್ ನಮ್ಮದು ತುಮಕೂರಿಂದ ಲೋಕಲ್ ಇದ್ದರೆ ಲೋನ್ ಮಾಡಿಸ್ಕೊಡ್ತೀನಿ, ಆಚೆಯಿಂದ ಇದ್ದರೆ ಆಗಲ್ಲ.
ಹ್ಞೂ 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 ಹೊರಗಡೆ ಹೋದರೆ ಹೊರಗಡೆ ಹೋದರೆ ಅವರೇ ಮಾಡಿಸ್ಕೋಬೇಕು.
ಹ್ಞೂ, ಅವರೇ ಮಾಡಿಸ್ಕೊಬೇಕು.
ನಾಲ್ಕು ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಹೌದು
Swift Dzire V D I ಅಲ್ಲ?
ಹೌದು
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹೌದು.